ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ recipe magic drink. Magic drink ಅಂತ ಅಂದರೆ ಏನಪ್ಪ ಅಂತ ಕೇಳ್ಬೋದು. ಸಾಮಾನ್ಯವಾಗಿ ಎಳ್ನೀರನ್ನು ನಾವು ಹಾಗೆ ಕುಡಿತೀವಿ. ಎಳ್ನೀರಿಗೆ ಇನ್ನು ಔಷಧಿಯುಕ್ತ ಗುಣಗಳೆಲ್ಲ ಪದಾರ್ಥಗಳನ್ನು ಸೇರಿಸಿದಾಗ ಅದರಲ್ಲಿರುವ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಬನ್ನಿ, ಯಾವ ಪದಾರ್ಥನ ಸೇರಿಸಿದ್ದೀನಿ ಅಂತ ನೋಡಿಬಿಡೋಣ. ಒಂದು ಕಪ್ಪಿಗೆ ಒಂದು ಚಮಚದಷ್ಟು ಚಿಯಾ ಸೀಡ್ಸ್ ಅಂತ ಕರೀತಾರೆ ಇದನ್ನು, ಅಥವಾ ಕಾಮಕಸ್ತೂರಿ ಬೀಜ. ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ನಿಮಗಿದು ಸಿಗುತ್ತೆ. ಅದನ್ನು ನೀರು ಹಾಕ್ಬಿಟ್ಟು ನೆನೆ ಹಾಕ್ಕೋಬೇಕು. ಸುಮಾರು ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಅದು ಅರಳುತ್ತೆ. ಹತ್ತು ನಿಮಿಷದಲ್ಲೇ ನೋಡಿ ಈ ಥರ ಆಗುತ್ತೆ. ಸೊ ಔಷಧಿಯುಕ್ತ ಗುಣಗಳನ್ನು ಹೊಂದಿರುತ್ತೆ ಇದು. ಈ ಒಂದು ಬೀಜದಲ್ಲಿ ಯಾವ ಔಷಧಿ ಗುಣಗಳು ಹೊಂದಿದೆ ಅಂತ ಮುಂದೆ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಎರಡು ಎಳ್ನೀರನ್ನು ತೊಗೊಂಡಿದ್ದೀನಿ. ಎಳ್ನೀರಿನ ಮೇಲಿನ ಭಾಗನ ಓಪನ್ ಮಾಡ್ಕೋಬೇಕು. ಬಿಸಿಲು ಜಾಸ್ತಿ ಇರೋದ್ರಿಂದ ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ಬಾಯಲ್ಲಿ ಹುಣ್ಣು ಹಾಗೂ ಯೂರಿನರಿ ಇನ್ಫೆಕ್ಷನ್ ಕೂಡ ಆಗಿರುತ್ತೆ. ಈ ಒಂದು ಮ್ಯಾಜಿಕ್ ಡ್ರಿಂಕನ್ನು ಸೇವನೆ ಮಾಡೋದ್ರಿಂದ ಅದನ್ನೆಲ್ಲ ಕಡಿಮೆ ಮಾಡ್ಬೋದು. ಒಂದು ಪಾತ್ರೆಗೆ ಎಳ್ನೀರನ್ನು ಹಾಕ್ಕೋಬೇಕು. ಇನ್ನೂ ಒಂದು ಎಳ್ನೀರನ್ನು ಓಪನ್ ಮಾಡಿ ಪಾತ್ರೆಗೆ ಹಾಕ್ಕೋಬೇಕು. ಚಿಯಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ ದೇಹನ ತಂಪಾಗಿಡುತ್ತೆ ಹಾಗೂ ಜೀರ್ಣಕ್ರಿಯೆಗೂ ಕೂಡ ಸಹಕಾರಿಯಾಗುತ್ತೆ. ಇನ್ನೂ ಅತ್ಯಧಿಕವಾಗಿ ಔಷಧಿ ಗುಣಗಳು ಇದೆ, ಅದನ್ನು ನೀವು ಗೂಗಲ್ನಲ್ಲಿ ಚೆಕ್ ಮಾಡ್ಬೋದು. ನಾವು ನೆನೆ ಇಟ್ಟಿರ್ತೀವಲ್ಲ ಚಿಯಾ ಸೀಡ್ಸ್ನ ಎಳ್ನೀರು ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸುಮಾರೊಂದು ನಾಲ್ಕು ಚಮಚದಷ್ಟು ಹಾಕಿದ್ದೀನಿ. ಅರ್ಧ ನಿಂಬೆಹಣ್ಣು. ಈ ಒಂದು ಮ್ಯಾಜಿಕ್ ಡ್ರಿಂಕು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ಖಂಡಿತವಾಗ್ಲೂ ಟ್ರೈ ಮಾಡಿ. ಎರಡು ಚಮಚದಷ್ಟು ಜೇನುತುಪ್ಪ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮ್ಯಾಜಿಕಲ್ ಡ್ರಿಂಕ್ ರೆಡಿ ಆಯಿತು. ಈ ಒಂದು ಮ್ಯಾಜಿಕಲ್ ಡ್ರಿಂಕನ್ನು ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಬನ್ನಿ, ಈ ಮ್ಯಾಜಿಕಲ್ ಡ್ರಿಂಕ್ ನಿಮಗಿಷ್ಟ ಆಯಿತಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.